Hello friends, Talent Dish ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಣ್ಣೆ ಬಿಸ್ಕೆಟ್ ಮಾಡೋದನ್ನ ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬೆಣ್ಣೆ ಬಿಸ್ಕೆಟ್ ಮನೇಲೂ ಕೂಡ ಮಾಡ್ಬೋದು, ಯಾವುದೇ ಓವನ್ ಅವಶ್ಯಕತೆ ಇರೋದಿಲ್ಲ. ಅದು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಹೀಗೂ ಕೂಡ ಮಾಡ್ಬೋದಾ ಬೆಣ್ಣೆ ಬಿಸ್ಕೆಟು ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಆ ಥರ ಮನೇಲೇ ಪ್ರತಿಯೊಬ್ಬರು ಮನೇಲೂ ಮಾಡ್ಬೋದು. ಇಂಗ್ರೀಡಿಯೆಂಟ್ಸ್ನೆಲ್ಲ ನೋಟ್ ಮಾಡ್ಕೊಂಬಿಡಿ. 1 ಬೌಲ್ ಮೈದಾ, ಅರ್ಧ ಬೌಲ್ ಶುಗರ್ ಪೌಡರ್, ಅಂದರೆ ಶುಗರ್ನ ಸಕ್ಕರೆನ ಪೌಡರ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ವನಸ್ಪತಿ ತೊಗೊಂಡಿದ್ದೀನಿ. ರಿಫೈನ್ಡ್ ಆಯಿಲ್ ಬೇಕಾದ್ರೆ ತೊಗೋಬೋದು, ಒಳ್ಳೆ ಬ್ರ್ಯಾಂಡೆಡ್ ವನಸ್ಪತಿ ತೊಗೊಂಡು ಮಾಡಬೇಕಾಗತ್ತೆ. ತುಪ್ಪದಲ್ಲಿ ಕೂಡ ಮಾಡ್ಬೋದು. ಅರ್ಧ ಸ್ಪೂನ್ ಕುಕ್ಕಿಂಗ್ ಸೋಡಾ. ಇದಿಷ್ಟಿದ್ರೆ ಸಾಕು, ನಾವು ಬಿಸ್ಕೆಟ್ನ ರೆಡಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಒಂದು ಬೌಲಲ್ಲಿ ಮೊದಲು ಮೈದಾ ಹಿಟ್ಟು ಒಂದು ಬೌಲು, ಅರ್ಧ ಬೌಲಷ್ಟು ಶುಗರ್ ಪೌಡರ್, ಕುಕ್ಕಿಂಗ್ ಸೋಡಾ ಅರ್ಧ ಸ್ಪೂನಷ್ಟು. ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಡಾಲ್ಡಾ ಇಲ್ಲ ರಿಫೈನ್ಡ್ ಆಯಿಲ್ ಯಾವುದಾದ್ರೂ ಸರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿಗೇ ಕಲಿಸ್ಕೊಳ್ಬೇಕು. ಶುಗರ್ ಹಾಕಿರೋದ್ರಿಂದ ತೆಳ್ಳಗಾಗ್ಬೋದು, ಅದಕ್ಕೆ ಮೊದಲು ಗಟ್ಟಿ ಕಲಿಸ್ಬಿಟ್ಟು ಒಂದು 10 ನಿಮಿಷ ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಈ ಥರ ಗಟ್ಟಿ ಕಲಸಿದ್ದೀನಿ, ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ಈಗ ಒಂದು ಪಾತ್ರೆಯಲ್ಲಿ ಮರಳನ್ನು ಈ ಥರ ಕಾಯಕ್ಕಿಡಬೇಕು. ನೋಡಿ, ಎಮ್ ಸ್ಯಾಂಡ್ ಅದು ಸರಿ, ಮರಳಾದರೂ ಸರಿ, ಈ ಥರ ತರಿ ತರಿ ಇರಬೇಕು. ತುಂಬ ದಪ್ಪನೂ ಇರಬಾರ್ದು, ಜಾಸ್ತಿ ಪೌಡರ್ ಥರನೂ ಇರಬಾರ್ದು, ಈ ಥರ ಮೀಡಿಯಮ್ ಆಗಿರಲಿ. ಅದರ ಒಳಗೆ ಕೂರೋ ಅಂಥದ್ದು ಯಾವುದಾದ್ರು ಪ್ಯಾನು ಇಲ್ಲ ಇಂಡಾಲ್ಯೂಮಿನಿಯಂ ಪ್ಲೇಟು ಯಾವುದಾದ್ರೂ ಸರಿ, ಹೀಟ್ ಬರೋವಂಥದ್ದು ತಟ್ಟೆನೋ ಯಾವುದಾದ್ರೂ ತೊಗೊಂಡು ತೆಗೆದಿಟ್ಕೋಬೇಕು, ರೆಡಿ ಮಾಡಿ ಇಟ್ಕೋಬೇಕು. ಈಗ ಮೊದಲು ಮರಳು ಚೆನ್ನಾಗಿ ಕಾಯಬೇಕು. ನೋಡಿ, ಇದು 10 ನಿಮಿಷ ಆಗಿದೆ. ನೋಡಿ ಯಾವ ಥರ ಸ್ವಲ್ಪ ತೆಳುವಾಗಿದೆ. ಉಂಡೆ ಮಾಡ್ಕೊಳ್ಳೋಕ್ಕೆ ಕರೆಕ್ಟಾಗಿ ಆಗಿದೆ. ಈಗ ನೋಡಿ, ಈ ಥರ ಬಂದರೆ ಕರೆಕ್ಟಾಗಿ ಉಂಡೆ ಮಾಡ್ಕೊಳ್ಳೋಕ್ಕೆ ಆಗುತ್ತೆ. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಸವರಿಸ್ಕೋಬೇಕು. ಈಗ ಚೂರು ಚೂರೇ ತಗೊಂಡು ಉಂಡೆಗಳನ್ನ ಮಾಡಿ ಬಿಸ್ಕೆಟ್ ಆಕಾರದಲ್ಲಿ ಮಾಡಿ ಮಾಡಿ ಆ ಪ್ಯಾನಲ್ಲಿ ಇಡಬೇಕು.
ಈ ಥರ ಸ್ವಲ್ಪ ಗ್ಯಾಪ್ ಕೊಟ್ಟು ಇಡಿ, ಯಾಕೆ ಅಂದರೆ ಮತ್ತು ಅದು ಹುಬ್ಬತ್ತೆ ಸ್ವಲ್ಪ, ಅದಕ್ಕೋಸ್ಕರ. ಈ ಥರ ಎಲ್ಲನೂ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಮಾಡಿ ಈ ಥರ ಬಿಸ್ಕೆಟ್ ಆಕಾರದಲ್ಲಿ ಮಾಡಿ ಇಡಬೇಕು. ಮನೆಯಲ್ಲೇ ನಾವು ತಯಾರಿಸ್ಕೊಂಡ್ರೆ ನಮಗೆ ಯಾವುದೇ ಡೌಟ್ ಇರೋದಿಲ್ಲ, ಯಾವ ಥರ ಎಣ್ಣೆ ಹಾಕಿದಾರೋ ಯಾವ ಥರ ಮಾಡಿದಾರೋ ಅಂತ ಹೇಳ್ಬಿಟ್ಟು. ಈ ಥರ ಮಾಡಿಕೊಂಡು ನಮಗೆ ಯಾವುದೇ ಡೌಟ್ ಇಲ್ದೇ ಖುಷಿಯಾಗಿ ತಿನ್ಬೋದಲ್ವ. ನೋಡಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಈ ಥರ ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಆಗುತ್ತೆ. ಎಲ್ಲರ ಮನೇಲೂ ಮಾಡ್ಕೋಬೋದು ಮನೇಲೇ. ಓವನ್ ಬೇಕು ಅಂತ ಏನಿಲ್ಲ, ಓವನ್ನೇ ಬೇಕು ಅಂತ ಏನಿಲ್ಲ. ನೋಡಿ, ಈ ಥರ ಎಲ್ಲ ಮಾಡಿಬಿಟ್ಟು ಅದನ್ನು ಮರಳ ಮೇಲೆ ಇಟ್ಬಿಡಬೇಕು. ಮರಳು ಕಾಯ್ದಿದೆ ಅಂತ ಗೊತ್ತಾಗೋಕ್ಕೆ ಸ್ವಲ್ಪ ನೀರು ಚಿಮುಕ್ಸಿದ್ರೆ ಚುರ್ರಂತ ಸೌಂಡ್ ಬರುತ್ತೆ. ಆ ಥರ ಕಾಯ್ದಿರಬೇಕು ಮರಳು. ಇಕ್ಳದ ಸಹಾಯದಿಂದ ತಟ್ಟೆನ ಇಡಬೇಕು. ಇಲ್ಲಾಂದರೆ ಅಕಸ್ಮಾತ್ ಪಾತ್ರೆ ತುಂಬ ಕಾಯ್ದಿರೋದ್ರಿಂದ ಕೈ ಸುಟ್ಕೊಳ್ಬೋದು, ಅದಕ್ಕೋಸ್ಕರ ಅದ್ರ ಮೇಲೆ ಒಂದು ವೆಯ್ಟ್ ಇಟ್ಬಿಡಬೇಕು. 10 ನಿಮಿಷ ಬಿಟ್ಬಿಡಬೇಕು. ನೋಡಿ, ಈಗ 10 ನಿಮಿಷ ಆಗಿದೆ, ತೆಗಿಯೋಣ ಈಗ. ನೋಡಿ, ಕರೆಕ್ಟಾಗಿ ಆಗಿದೆ. ಈಗ ಇಕ್ಳದ ಸಹಾಯದಿಂದ ಆ ಪ್ಲೇಟ್ನ ಆಚೆಗೆ ತೆಕ್ಕೊಳ್ಳೋಣ. 2 ನಿಮಿಷ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಈಗ ಒಂದೊಂದಾಗಿ ತೆಕ್ಕೊಳ್ಬೇಕು. ನೋಡಿ, ಎಷ್ಟು ಕರೆಕ್ಟಾಗಿ ಆಗಿದೆ ಬಿಸ್ಕೆಟು, ಹದವಾಗಿದೆ. ಯಾವ ಬಿಸ್ಕೆಟು ಅಂಟೋದಿಲ್ಲ, ನೀಟಾಗಿ ಬರುತ್ತೆ. ಯಾಕೆಂದರೆ ಎಣ್ಣೆ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಎಲ್ಲ ನೀಟಾಗಿ ಬರ್ತಾಯಿದೆ. ಇನ್ನೊಂದು ಶೇಪಲ್ಲಿ ಬಿಸ್ಕೆಟ್ ಮಾಡ್ಬೋದು. ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಥರ ದೊಡ್ಡದಾಗಿ ತಟ್ಕೊಂಬಿಟ್ಟು ತಿಕ್ಕಾಗಿರಬೇಕು. ತಟ್ಬಿಟ್ಟು ಈ ಥರ ನೋಡಿ ಕಟ್ ಮಾಡಿಬಿಡಬೇಕು. ಮೊದಲು ಕ್ಲೀನಾಗಿ ಕಟ್ ಮಾಡಿಬಿಟ್ಟು ನೀಟಾಗಿ ಕಟ್ ಮಾಡೋದಕ್ಕೆ ಏನು ಇದೇ ಬೇಕು ಅಂತ ಏನಿಲ್ಲ, ಮೊಚ್ಚೆ ಕೈಯಲ್ಲಿ ಕೂಡ ಈ ಥರ ನೀಟಾಗಿ ಬಂದುಬಿಡುತ್ತೆ. ಅದನ್ನು ತೊಗೊಂಡೋಗಿ ಈ ಥರ ಮರಳಲ್ಲಿ ಮತ್ತೆ ಅದೇ ಥರ ಇಟ್ಬಿಟ್ಟು ಒಂದು 10 ನಿಮಿಷ ಸಣ್ಣ ರಾವ್ನಲ್ಲಿ ಬಿಟ್ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ಮನೇಲಿ ಬಿಸ್ಕೆಟ್ನ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಖುಷಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಸಾಕು ಕರ್ಗೋಗೋ ಥರ ಇರುತ್ತೆ. ಈ ಥರ ಬಿಸ್ಕೆಟು ನೀವು ಮನೇಲಿ ಆರಾಮ್ಸೆ ಮಾಡ್ಬೋದು, ಯಾವ ಓವನ್ ಅವಶ್ಯಕತೆ ಇರೋದಿಲ್ಲ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಬಿಸ್ಕೆಟು. ನೀವು ಮಾಡಿ ನೋಡಿ, ಮನೇಲಿ ತಿಂದು ನೋಡಿ, ಅವಾಗ ಗೊತ್ತಾಗುತ್ತೆ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.